ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮುಖ್ಯವಾಗಿ ನೋಡಿ, ಮನೆಗೆ ಪದೇ ಪದೇ ಸಮಸ್ಯೆಗಳು ಕಾಡ್ತಿದೆ. ದೃಷ್ಟಿದೋಷದಂತಹ ಕೆಟ್ಟ ಕಣ್ಣುಗಳು ನಮ್ಮ ಮನೆ ಮೇಲೆ ಬಿದ್ದಿದೆ. ಅಭಿವೃದ್ಧಿ ಇಲ್ಲ ಗುರುಗಳೇ, ವ್ಯಾಪಾರದಲ್ಲೂ ಕೂಡ ಸಮಸ್ಯೆಗಳಾಗ್ತದೆ. ಒಂದು ದಿವಸ ಚೆನ್ನಾಗಿರುತ್ತೆ, ಜಾತಕ ಚೆನ್ನಾಗಿದೆ, ಅಫ್ಕೋರ್ಸ್ ಎಲ್ಲದೂ ಕಡೆ ತೋರಿಸಿದ್ದೇನೆ, ಏನಿರಬಹುದು ನೋಡಿ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ತಿಳಿಸ್ತೀನಿ. ನಿಮ್ಮ ಮನೆಯ ಹೆಬ್ಬಾಗಿಲು ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಇಲ್ಲಿ ನಾವು ಏನನ್ನು ಇಡಬೇಕಾಗುತ್ತೆ, ಏನನ್ನು ಹಾಕಿದ್ರೆ ಈ ದೃಷ್ಟಿದೋಷ ಅಥವಾ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಶುಕ್ರವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಶುಕ್ರವಾರ ಈ ದಿನ ಚತುರ್ದಶಿ ತಿಥಿ ಇರತಕ್ಕಂಥದ್ದು, ಶುಕ್ಲಪಕ್ಷ, ಶುಕ್ಲ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರತಕ್ಕಂಥ ಸಮಯ. ಚಂದ್ರ ಮೃಗಶಿರ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ವೃಷಭ ರಾಶಿಯಲ್ಲಿ 9:24 ಇದ್ದು ತದನಂತರ ಮಿಥುನ ರಾಶಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ಮೃಗಶಿರ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:59 ಮಧ್ಯಾಹ್ನ 12:24. yamaganda ಕಾಲ ಮಧ್ಯಾಹ್ನ 3:14 4:39. ಗುಳಿಕ ಕಾಲ ಬೆಳಗ್ಗೆ 8:09 9:34. ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಬೆಳಗ್ಗೆ 9:18 10:10. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಮಧ್ಯಾಹ್ನ 1:27 2:08. ಸ್ನೇಹಿತರೆ, ಮೃಗಶಿರ ನಕ್ಷತ್ರ ಕುಜನ ನಕ್ಷತ್ರ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೊದಲು ವೃಷಭ, ತದನಂತರದಲ್ಲಿ ಮಿಥುನ ಪ್ರವೇಶವನ್ನು ಮಾಡ್ತಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಇದನ್ನ ಹಣಕಾಸು ಹಾಗೆ ಸಣ್ಣ ಬದಲಾವಣೆ ಎರಡು ಕೂಡ ಕರಿತೀವಿ. ಒಂದು ಸಣ್ಣ ಬದಲಾವಣೆಯನ್ನ ಕಾಣ್ತಕ್ಕಂಥ ದಿನ. ಮೆಲಗಿ ಚಂದ್ರನೊಟ್ಟಿಗೆ ಗುರು ವಕ್ರನಾಗಿದ್ದಾನೆ. ಗಜಕೇಸರಿ ಯೋಗದ ತತ್ವದಲ್ಲಿರ್ತದೆ. ಒಂದು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು.
ಸ್ಥಳ ಬದಲಾವಣೆಗಳಾಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಇವತ್ತು ಸರಳವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಸಾಫ್ಟ್ವೇರ್ ಆ ಥರ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಒಂದು ರೀತಿಯಾಗಿ ಸಂಧಾನ ಗೆಲುವಾಗ್ತಕ್ಕಂಥದ್ದು ಇರ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸರಳ ಬದಲಾವಣೆ ಶುಭವನ್ನು ತರುತ್ತೆ, ಒಳ್ಳೆಯದಾಗಲಿ. ಹಾಗೆ ವೃಷಭ ರಾಶಿಯವರಿಗೆ ಧನಯೋಗ ಇರ್ತಕ್ಕಂಥ ದಿನ, ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಬರುತ್ತೆ. ಹಾಗೂ ಕುಟುಂಬದ ಒಂದು ರೀತಿಯಾದಂಥ ಸಮಸ್ಯೆಗಳು ಕಾಡುತ್ತೆ. ಕೆಲವೊಮ್ಮೊಮ್ಮೆ ಶುಭ ಇದ್ದರೂ ಸಹಿತ ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು ಕುಜ. ಎರಡರ ಸ್ಥಾನದಲ್ಲಿ ಚಂದ್ರ, ಮೃಗಶೀರ ನಕ್ಷತ್ರದಲ್ಲಿ ಕುಟುಂಬದ ಅಥವಾ ಹಣಕಾಸಿನ ವ್ಯವಸ್ಥೆಗಳು ಸ್ವಲ್ಪ ಮಟ್ಟಿಗೆ ಶುಭವಿದ್ದು ಆ ತದನಂತರ ಅಶುಭಕ್ಕೆ ಪ್ರೇರಣೆಯನ್ನು ಕೊಡಬಹುದು. ದಾಂಪತ್ಯದಲ್ಲಿ ಸಮಸ್ಯೆಗಳು ಕೊಡಬಹುದು, ಎದುರಾಳಿಗಳು ಸಮಸ್ಯೆಗಳನ್ನು ಕೊಡಬಹುದು. ನಿಮ್ಮ ವಸ್ತುಗಳ ಮೇಲೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ವೃಷಭ ರಾಶಿ ವಿದ್ಯಾರ್ಥಿಗಳ ವರ್ಗದವರಿಗೆ ಶುಭ ಶುಭ ಇರ್ತದೆ. ವ್ಯಾಪಾರಸ್ಥರಿಗೆ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ. ಹನುಮಾನ್ ಚಾಲೀಸವನ್ನು ಓದಿ ಈ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು, ಅಥವಾ ಓಂ ಹಂ ಹನುಮತೇ ನಮಃ ಮಂತ್ರವನ್ನು ಹೇಳಿ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಲಗ್ನದಲ್ಲೇ ಗುರು ಚಂದ್ರ, ಹಾಗೆ ಸಪ್ತಮ ಕುಜ ಅಸ್ತಂಗತ, ಆರರಾಧಿಪತಿ 11ರ ಅಧಿಪತಿ. ಇಲ್ಲೇನಾಗ್ತದೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಗುರುವಿನ ದೃಷ್ಟಿ, ಹಾಗೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಕಾಣುತ್ತೆ. ಮಿಕ್ಕ ಕ್ಷೇತ್ರ ಫಲ ಖಂಡಿತವಾಗಿ ಶುಭವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಬಟ್ ದಾಂಪತ್ಯದಲ್ಲಿ ವಿರಸಗಳು ಕಾಣುತ್ತೆ. ಸ್ವಲ್ಪ ಅದರ ಬಗ್ಗೆ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ವಿದ್ಯಾರ್ಥಿ ವಹಿವಾಟುಗಳು ಇನ್ಯಾವುದೇ ವಿಚಾರದಲ್ಲಿ ಶುಭತ್ವ ಇದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಕಟಕ ರಾಶಿಯವರಿಗೆ ವಿಪರೀತ ಕೆಲಸ ಇರ್ತಕ್ಕಂಥ ದಿನ. ಹಣಕಾಸು ಕೂಡ ಖರ್ಚು ಜಾಸ್ತಿ ಆಗ್ತದೆ. ಆರೋಗ್ಯದ ವ್ಯತ್ಯಾಸಗಳು ಕಂಡು ಬರ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಡಿ. ಬಟ್ ಇಡೀ ದಿವಸ ಕೆಲಸ ಇರ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಆರೋಗ್ಯದ ಸ್ವಲ್ಪ ಕೈಕೊಟ್ಟು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಕಟಕ ರಾಶಿಯವರು ಪಠಣೆ ಮಾಡಿ. ಇನ್ನು ಮಿಕ್ಕ ಕ್ಷೇತ್ರ ಫಲದ ಸಾಧಾರಣ ಫಲ. ಹಾಗೆ ಸಿಂಹರಾಶಿಯ ಫಲವನ್ನು ನೋಡಿದಾಗ ಖಂಡಿತ ಸಿಂಹರಾಶಿಯವರಿಗೆ ಒಂದು ರೀತಿಯಾಗಿ ಶುಭ ಇರ್ತಕ್ಕಂಥದ್ದು. ಈ ಟ್ರೇಡಿಂಗ್ ವಿಚಾರದಲ್ಲಿ ಕೇವಲ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಖಂಡಿತವಾಗಿ ಶುಭತ್ವ ಇದೆ, ಲಾಭವನ್ನು ಬರ್ತಕ್ಕಂಥ ದಿನ.
ಲಾಟರಿ ಗೆಲ್ಲತಕ್ಕಂಥ ದಿನ ಕೂಡ ಆಗುತ್ತೆ. ಈ ಟ್ರೇಡಿಂಗ್ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಸ್ವಲ್ಪ ಸಹಿತವಾಗಿ ಶುಭವಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಕೂಡ ಇದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವ್ರಿಗೆ ನೋಡಿ, ಈ ದಿನ ಭಾಳ ವಿಶೇಷತೆಯನ್ನು ನೋಡಿದಾಗ ಭೂಮಿಯ ವಿಚಾರದಲ್ಲಿ ಲಾಭ ಬರ್ತದೆ. ಹಾಗೆ ಮನೆ ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಆ ಒಂದು ವಿಚಾರದಲ್ಲಿ ಲಭ್ಯತೆ ಇರುತ್ತೆ. ಇವತ್ತು ಹೆಸರು ಕೀರ್ತಿ ಪ್ರತಿಷ್ಠೆಯ ಲಭ್ಯತೆಯನ್ನು ಕಾಣ್ತಕ್ಕಂಥದ್ದು ಇರ್ತದೆ. 3 ಮತ್ತು 8ರ ಅಧಿಪತಿ ಚತುರ್ಥ ಭಾವದಲ್ಲಿ ಭೂಮಿ ಖರೀದಿ ಯೋಗದ ಲಭ್ಯತೆ ತುಂಬ ಜಾಸ್ತಿ ಇದೆ. ವಿದ್ಯಾರ್ಥಿಗಳ ವರ್ಗದವರಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತವಾಗಿ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ನಿಮ್ಮಲ್ಲೂ ಕೂಡ ಕೇವಲ ಒಂದು ಸ್ಥಳವನ್ನು ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು, ಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥದ್ದು ಜಾಸ್ತಿ ಇದೆ. ಹಣಕಾಸು ಹೇಗಿರುತ್ತೆ ಅಂದರೆ ಈ ದಿನ ಸುತ್ತಾಟ್ಕೊಂಡು, ಅಂದರೆ ಒಂದು ರೀತಿಯಾಗಿ ಒಂದು ಬದಲಾವಣೆ, ಸಣ್ಣ ಸಣ್ಣ ಕಿರು ಚಾಲನೆಯಲ್ಲಿರ್ತಕ್ಕಂಥದ್ದು ನೋಡ್ಬೋದು. ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಗೆಲುವು ಜಾಸ್ತಿ ಆಗ್ತಾ ಬರ್ತದೆ. ಅಫ್ಕೋರ್ಸ್ ಎಫರ್ಟ್ ಹಾಕಿ ಕೆಲಸ ನಿಮಗೆ ಶುಭವನ್ನು ತರುತ್ತೆ, ಖಂಡಿತವಾಗಿ ಒಳ್ಳೆಯದಿದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ದಿನ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರ ವಿಚಾರದಲ್ಲಿ ಕುಟುಂಬ ಸ್ಥಾನದಲ್ಲಿ ಕುಜನಿದ್ದಾನೆ, ಚಂದ್ರ ಅಷ್ಟಮ ಸ್ಥಾನ, ಮಾತಿನ ಮೇಲೆ ಎಚ್ಚರ, ವಿಕೋಪಕ್ಕೆ ಮಾತಾಡ್ತಾ ಮಾತಾಡ್ತಾ ವಿಕೋಪಕ್ಕೆ ಹೋಗ್ಬಿಡ್ತೀರಾ, ಅದರಿಂದ ಮನಃಶಾಂತಿಗಳು ಕೆಟ್ಟೋಗುತ್ತೆ, ಕುಟುಂಬ ವ್ಯಾಜ್ಯಗಳು ಬರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ನಿಮ್ಮ ಮಾತಿನ ಮೇಲೆ ಎಚ್ಚರ ವೃಶ್ಚಿಕ ರಾಶಿಯವರಿಗೆ. ನಿಗೂಢ ಕಾರ್ಯದಲ್ಲಿ ತಲ್ಲೀನತೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಕೂಡ ಇರುತ್ತೆ. ನೀವು ಕೂಡ ಸಮಾಧಾನದ ವರ್ತನೆ ಶುಭವನ್ನು ತರುತ್ತೆ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರುತ್ತೆ. ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿಯಾದ ಸರಳವಾಗಿರ್ತಕ್ಕಂಥ ಒಂದು ಲಾಭ, ಸಾಧಾರಣವಾಗಿರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಗುರುವಿನ ನಾಮಸ್ಮರಣೆ ವೃಶ್ಚಿಕ ರಾಶಿಯವರಿಗೆ ಶುಭವನ್ನು ತರುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. 5 ಮತ್ತು 12ರ ಅಧಿಪತಿಯಾಗಿರ್ತಕ್ಕಂಥ ಕುಜ ಲಗ್ನದಲ್ಲಿದ್ದಾನೆ. ಚಂದ್ರ ನೇರ ದೃಷ್ಟಿ, ಲಕ್ಷ್ಮಿ ಯೋಗ, ಧನಯೋಗ ಇರತಕ್ಕಂಥ ದಿನ. ಇದ್ದಕ್ಕಿದ್ದಾಗೆ ಹಣಕಾಸು, ಯಾವುದೋ ಒಂದು ಹಣಕಾಸು ಬರ್ತಕ್ಕಂಥ ಸಾಧ್ಯತೆ ಧನುರಾಶಿಯವರಿಗೆ ಬರ್ತದೆ. ಹಣಕಾಸು ವಹಿವಾಟುಗಳು, ವ್ಯಾಪಾರಗಳು ಚೆನ್ನಾಗಿ ನಡೆದ್ಬಿಡುತ್ತೆ.
ಬಟ್ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣುತ್ತೆ. ಇನ್ನು ವಿದ್ಯಾರ್ಥಿ ವರ್ಗದವರಾಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು. ಈ ಧನುರಾಶಿಯವರಿಗೆ ಶುಭದ ಕಾಲದಲ್ಲಿ ಒಂದು ಕೂಡ ಒಳ್ಳೆಯದಾಗಲಿ. makara rashi ಯ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣುತ್ತೆ, ಲಾಭದ ಕೊರತೆಗಳುಂಟಾಗುತ್ತೆ, ಸಾಲ ಬಾಧೆ ಕೂಡ ಕಾಣ್ತಕ್ಕಂಥದ್ದು ಇರ್ತದೆ, ಸ್ವಲ್ಪ ಶತ್ರು ಬಾಧೆ ಇರ್ತಕ್ಕಂಥದ್ದು ಕೂಡ ಇದೆ. ಯಾರೊಟ್ಟಿಗೂ ಗಲಾಟೆಗಳನ್ನು ಮಕರ ರಾಶಿಯವರು ಮಾಡ್ಕೋಬೇಡಿ. ಸ್ವಲ್ಪ ತೊಗರಿ ಬೇಳೆ ದಾನ ಮಾಡ್ತಕ್ಕಂಥದ್ದು ಒಳ್ಳೆಯದು. kumbha rashi, ಖಂಡಿತ ಕುಂಭರಾಶಿಯವರಿಗೆ ಲಾಭದ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಹಾಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಜ್ಞಾನದಿಂದ ಸಂಪಾದನೆಯನ್ನು ಚೆನ್ನಾಗಿ ಮಾಡ್ತೀರಿ. ಮಕ್ಕಳು ಶುಭವನ್ನು ತರುತ್ತೆ. ಹಾಗೆ ಅಣ್ಣ ತಮ್ಮಂದರ ವಿಚಾರದಲ್ಲಿ ಅಭಿವೃದ್ಧಿ ಬರ್ತದೆ. ನೆರೆ ಹೊರೆಯವರು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗೆ ಟ್ರೇಡಿಂಗ್ ವಿಚಾರದಲ್ಲಿ ಲಾಭ ತರ್ತಕ್ಕಂಥಿರುತ್ತೆ. ಕುಂಭರಾಶಿಯವರಿಗೆ ಒಟ್ಟಾರೆಯಾಗಿ ಶುಭದ ದಿನದಲ್ಲಿ ಒಂದು. meena rashi, ಮೀನರಾಶಿಯವ್ರಿಗೆ ಅಫ್ಕೋರ್ಸ್ ಒಂದು ರೀತಿಯಾಗಿ ಭೂಮಿಯ ಲಾಭ ಲಭ್ಯತೆ, ರಾಜಕೀಯದಲ್ಲೂ ಲಭ್ಯತೆ ಇರತಕ್ಕಂಥದ್ದು ತೋರಿಸುತ್ತೆ. ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಖಂಡಿತವಾಗಿ ಮೀನರಾಶಿಯವ್ರಿಗೂ ಶುಭದ ಕಾಲದಲ್ಲಿ ಒಂದು ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ದೃಷ್ಟಿದೋಷ, ಮನೆಯ ವಾಸ್ತು ವಿಚಾರ, ಕಣ್ಣು ದೃಷ್ಟಿ, ಅನೇಕ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ನೋಡಿ ಅತ್ಯಂತ ಸರಳ ವಿಧಾನ ನಾನು ಚಿತ್ರದಲ್ಲಿ ತೋರಿಸಿರ್ತೀನಿ. ಒಂದು ಬಿದುರಿನ ಕೊಳನನ್ನು ನಿಮ್ಮ ಮನೆಯ ಹೆಬ್ಬಾಗಿಲ ಹೊರಗೆ ಕೆಂಪು ದಾರವನ್ನು ಕಟ್ಟಿ ಅಲ್ಲಿ ನಿಮ್ಮ ಮನೆಯ ಹೆಬ್ಬಾಗಿಲ ಮೇಲೆ ಅದನ್ನು ಟ್ಯಾಗ್ ಮಾಡಿ ನೇತಾಕಿ. ಖಂಡಿತ ಇದರಿಂದ ಧನಾಗಮ, ಹಾಗೆ ನಿಮ್ಮ ದೃಷ್ಟಿದೋಷ ನಿವಾರಣೆ, ಶತ್ರುಬಾಧೆ ನಿವಾರಣೆ, ಮನೆಯ ಕ್ಲೇಶಗಳು ದೂರ ಆಗ್ತಕ್ಕೆ ಅಂತಕ್ಕಂಥದ್ದಿರುತ್ತೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.